Colors ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಕಥಾನಾಯಕಿ ಭಾಗ್ಯ ಹೊಸ ಉದ್ಯಮ ಆರಂಭಿಸಿದ್ದಾಳೆ. ಯಾರ ಹಂಗು ಬೇಡವೆಂದು ತಾನೇ ಸ್ವತಃ ಹೊಸ ಉದ್ಯಮ ಶುರು ಮಾಡಿದ್ದಾಳೆ. ಆಫೀಸ್ನಲ್ಲಿ ಕೆಲಸ ಮಾಡುವವರಿಗೆ ಊಟದ ಡಬ್ಬ ತಲುಪಿಸಿ, ಮನೆಯಿಂದಲೇ ಅವಳು ಅಡುಗೆ ಮಾಡಿ ಹಾಸ್ಟೆಲ್ ಹುಡುಗರಿಗೆ, ಆಫೀಸ್ನಲ್ಲಿದ್ದವರಿಗೆ ಬಾಕ್ಸ್ ಕಳಿಸಿಕೊಡುವ ಪ್ಲಾನ್ ಇದಾಗಿದೆ. ಅದಕ್ಕೆ ಮನೆಯವರೆಲ್ಲರೂ ಸಹಕಾರ ನೀಡಿದ್ದಾರೆ. ಇದಕ್ಕೆ ಕೈ ರುಚಿ ಎಂಬ ಹೆಸರು ಕೂಡ ಇಡಲಾಗಿದೆ. ಆದ್ರೆ ಭಾಗ್ಯಗೆ ಮೊದಲ ದಿನವೇ ಹಿನ್ನಡೆಯಾದಂತಿದೆ. ತನ್ನ ಉದ್ಯಮವನ್ನ ಭಾಗ್ಯ ಭರ್ಜರಿಯಾಗಿ ಪ್ರಚಾರ ಕೂಡ ಮಾಡಿದ್ದಾಳೆ. ಭಾಗ್ಯ ಜೊತೆಗೆ ಸುಂದರಿ ಮತ್ತು ಪೂಜಾ ಸೇರಿಕೊಂಡು ಊರಿನ ತುಂಬೆಲ್ಲ ಕೈತುತ್ತಿನ ಊಟದ ಮೆನು ಇರುವ ಪೋಸ್ಟರ್ ಹಂಚುತ್ತಿದ್ದಾರೆ. ಪರಿಚಯದವರು, ಆಟೋದವರು, ಹೊರಗಡೆ ಎಲ್ಲಾ ಕಡೆಯೂ ಸಾಧ್ಯವಾದಷ್ಟು ಜನರನ್ನ ಭೇಟಿ ಮಾಡ್ತಾ ಇದ್ದಾರೆ. ಊಟದ ಪೋಸ್ಟರ್ ಜೊತೆಗೆ ಬೇರೆ ಕಾರ್ಯಕ್ರಮಗಳ ಆರ್ಡರ್ ಇದ್ರು ಕೊಡುವಂತೆ ಭಾಗ್ಯ ಜನರನ್ನು ಕೇಳುತ್ತಿದ್ದಾಳೆ. ಎಲ್ಲರೂ ಸರಿ ಆಯ್ತು ಎನ್ನುತ್ತಿದ್ದಾರೆ. ಬಳಿಕ ಮನೆಗೆ ಬಂದು ಒಂದಾದರೂ ಫೋನ್ ಕಾಲ್ ಬರುತ್ತಾ ಎಂದು ಕಾದು ಕುಳಿತಿದ್ದಾಳೆ. ಆದ್ರೆ ಒಂದೇ ಒಂದು ಊಟದ ಕರೆ ಬಂದಿಲ್ಲ. ಬದಲಾಗಿ ಅವರಿಗೆ ಬ್ಯಾಂಕ್ ಲೋನ್ ಬೇಕಾ ಎಂದು ಕರೆ ಬಂದಿದೆ. ಮತ್ತೊಂದೆಡೆ ಒಬ್ಬ ಪೂಜಾಳ ನಂಬರ್ ಕೇಳಿಕೊಂಡು ಕರೆ ಮಾಡಿದ್ದಾನೆ. ಊಟಕ್ಕಾಗಿ ಯಾವುದೇ ಕರೆ ಬಂದಿರುವುದು ಭಾಗ್ಯಗೆ ಚಿಂತೆಯನ್ನುಂಟು ಮಾಡಿದೆ. ಬಳಿಕ ಭಾಗ್ಯ ಊಟದ ಡಬ್ಬ ಹಿಡಿದುಕೊಂಡು ಆಫೀಸ್ಗಳ ಮುಂದೆ ಹೋಗಿ ರುಚಿ ರುಚಿಯಾದ ಮನೆ ಊಟ ತಯಾರಿದೆ ಎಂದು ಕೂಗಿ ಹೇಳಿದ್ದಾಳೆ. ಮತ್ತೊಂದೆಡೆ ತನ್ವಿ ತನ್ನ ಫ್ರೆಂಡ್ಸ್ ಜೊತೆ ರೆಸಾರ್ಟ್ಗೆ ಟ್ರಿಪ್ ಹೋಗಲು ನಾನಾ ಕಸರತ್ತು ನಡೆಸ್ತಾ ಇದ್ದಾಳೆ. ಆದ್ರೆ ಇದಕ್ಕೆ ಮನೆಯಿಂದ ಪರ್ಮಿಷನ್ ಸಿಕ್ಕಿಲ್ಲ. ಅನುಮತಿ ಪತ್ರದ ಮೇಲೆ ಭಾಗ್ಯ ಸೈನ್ ಮಾಡಿಲ್ಲ. ನೀವು ಹುಡುಗಿಯರೇ ಸೇರಿಕೊಂಡು ಎಲ್ಲಿಗೂ ಹೋಗುವುದು ಬೇಡ, ಸುಮ್ಮನೆ ಮನೆಯಲ್ಲಿ ಬಿದ್ದಿರು ಎಂಬ ಮಾತು ಕೇಳಿ ಬರುತ್ತೆ. ತನ್ವಿ ಕೋಪದಲ್ಲಿ ಊಟ ಬಿಟ್ಟು ಕೂರುತ್ತಾಳೆ. ಇದಕ್ಕೆ ಭಾಗ್ಯ ಕಡೆಯಿಂದ ಮತ್ತೆ ಬೈಗುಳ ಸಿಗುತ್ತದೆ. ಆಗ ತನ್ವಿ ಮತ್ತೊಂದು ಪ್ಲಾನ್ ಮಾಡ್ತಾಳೆ. ರೆಸಾರ್ಟ್ಗೆ ಹೋಗಲು ಮನೆಯಲ್ಲಿ ಅನುಮತಿ ಸಿಕ್ಕಿಲ್ಲ ಎಂದು ತನ್ವಿ ಅನುಮತಿ ಪತ್ರಕ್ಕೆ ಅಪ್ಪನ ಸಹಿ ಪಡೆಯಲು ಉಪಾಯದಿಂದ ಅಪ್ಪನನ್ನ ಕರೆಸಿಕೊಂಡಿದ್ದಾಳೆ. ತಾಂಡವ್ ಕೂಡ ಮಗಳು ಕರೆದಿದ್ದಾಳೆ ಎಂದು ಖುಷಿಯಲ್ಲಿ ಹೊರಡ್ತಾನೆ. ಇದೇ ಸಮಯಕ್ಕೆ ಶ್ರೇಷ್ಠ ಕರೆ ಬರುತ್ತದೆ. ಆಗ ತಾಂಡವ್, ನಾನು ತನ್ವಿಯನ್ನು ಭೇಟಿಯಾಗಲು ಹೋಗ್ತಾ ಇದ್ದೇನೆ, ತಿಂಡಿ ಬೇಡ, ನೀನು ಮತ್ತೆ ಹೊರಟು ಬಾ ಎಂದು ಹೇಳಿದ್ದಾರೆ. ಅದನ್ನು ಕೇಳಿ ಶ್ರೇಷ್ಠಗೆ ಕೋಪ ಬಂದಿದೆ. ಇತ್ತ ತಾಂಡವ್ ತನ್ವಿಯನ್ನ ಭೇಟಿ ಮಾಡಿದ್ದಾನೆ. ತನ್ವಿ ಅಪ್ಪನನ್ನ ತಬ್ಬಿಕೊಂಡು ಹೊಗಳಿ ರೆಸಾರ್ಟ್ ಪ್ರವಾಸದ ಅನುಮತಿ ಪತ್ರಕ್ಕೆ ಸಹಿ ಹಾಕಿಸಿಕೊಂಡಿದ್ದಾಳೆ. ಅದೇನು ಎಂದು ಕೂಡ ಕೇಳದೆ ತಾಂಡವ್ ಸಹಿ ಮಾಡಿದ್ದಾನೆ. ನಾನು ಯಾವತ್ತಿದ್ರೂ ನಿನ್ನ ಜೊತೆನೇ ಇರ್ತೀನಿ ಎಂದು ತಾಂಡವ್ ಹೇಳಿದ್ರೆ, ಅಮ್ಮನಿಗಿಂತ ನೀವೇ ನನ್ನನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಇರೋದು ಎಂದು ತನ್ವಿ ಹೇಳಿದ್ದಾಳೆ. ಈ ಮೂಲಕ ತನ್ವಿ ನಿಧಾನವಾಗಿ ತಾಂಡವ್ ಬಲೆಗೆ ಬೀಳ್ತಾ ಇದ್ದಾಳೆ. ಅತ್ತ ಭಾಗ್ಯ ಒಂದು ದಿನ ಊಟಕ್ಕೆ ಊಟದ ಉದ್ಯಮ ಪ್ರಾರಂಭಿಸಿದ್ದಾಳೆ. ಆದ್ರೆ ಅದಕ್ಕೆ ಮೊದಲ ದಿನ ಉತ್ತಮ ಪ್ರತಿಕ್ರಿಯೆ ಬಂದಿಲ್ಲ. ಹೀಗಾಗಿ ಭಾಗ್ಯ ಮುಂದೆ ಏನ್ ಮಾಡ್ತಾಳೆ? ಆತ ಅಪ್ಪನಿಂದ ಸಹಿ ಪಡೆದ ತನ್ವಿ ಮನೆಯವರಿಗೆ ಹೇಳದೆ ರೆಸಾರ್ಟ್ ಟ್ರಿಪ್ಪಿಗೆ ಹೋಗುತ್ತಾಳಾ? ಈ ವಿಚಾರ ತಿಳಿದು ಭಾಗ್ಯ ಏನ್ ಮಾಡ್ತಾಳೆ ಎಂಬುದೆಲ್ಲ ಮುಂದಿನ ಸಂಚಿಕೆಯಲ್ಲಿ ತಿಳಿದು ಬರಬೇಕಿದೆ.